ಅಂತೂ ಜಿ ಟಿಗೆ ಜೆ ಡಿ ಎಸ್ಸಿಂದ ಗೇಟ್ ಪಾಸ ಅಥವಾ ಬಾಗಿಲು ಮುಚ್ಚಿದ ಜೆ ಡಿ ಎಸ್ಸ ಪ್ರಶ್ನಾರ್ಥಕ ಚಿಹ್ನೆ, ಅಂದರೆ ಕ್ವಶನ್ ಮಾರ್ಕು. ಸೊ ಗೊತ್ತಿಲ್ಲ. ಸೊ ಸ್ನೇಹಿತರೆ, as usual it's yours Karthik. So ಭಾನುವಾರ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಭಾನುವಾರ ಬಾಡೂಟದ ಸವಿಯುವಂಥ ಒಂದು ಸುದಿನ. ಎಲ್ಲರೂ ನಿಮಗೆ ಬೇಕಾದಂಥ ಖಾದ್ಯಗಳು ಮತ್ತು ನಿಮಗೆ ಬೇಕಾದಂಥ ಒಂದು ರುಚಿ ರುಚಿಕರವಾಗಿ ಐಟಮ್ಗಳನ್ನ ತಿನ್ನುವಂಥ ಭಾನುವಾರ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ as usual it's yours Karthik. So ಸ್ನೇಹಿತರೆ, ಇವತ್ತು ಜೆ ಡಿ ಎಸ್ದು ಕೋರ್ ಕಮಿಟಿ ಮೀಟಿಂಗ್ ಇತ್ತು G T D sorry H D D ಮನೆಯಲ್ಲಿ. ಅದರಲ್ಲಿ ಜಿ ಟಿ ಡಿ ಕ್ಷೇತ್ರದ ಬಗ್ಗೆ ಚರ್ಚೆನೂ ಆಯಿತು. ಸೊ ಅಲ್ಲಿಂದ ಹೊರಬಂದಂತಹ ಸರ ಮಹೇಶ್ರವರು ಒಂದು ಮಾತು ಹೇಳಿದ್ರು, ಜಿ ಟಿ ಡಿ ಅವ್ರನ್ನ ನಾವು ಯಾರೂ ಮನವೊಲಿಸೋ ಪರಿಸ್ಥಿತಿಲಿ ಇಲ್ಲ ಅಂತ. So it's nothing but J D ಎಸ್ಗೆ ಬಾಗ್ಲ ಗೊತ್ತಿಲ್ಲ. ಬಟ್ ಒಂದಂತೂ ಹೇಳೋದು, ನಾವು ಜಿ ಟಿ ದೇವೇಗೌಡರಿಗೆ ಎರಡು ಸಾವಿರದ ಹದಿಮೂರರಿಂದ ನಿರಂತರವಾಗಿ ನಿಂತು ಗೆದ್ದಿರ್ತಕ್ಕಂಥ ಕ್ಷೇತ್ರ. ಸೊ ನೀವು ಎಲ್ಲವೂ ಆಗಬೇಕಾಗಿತ್ತು ರೀ, ನಾನು ನಾವಿಲ್ಲ ಅಂತ ಹೇಳಲ್ಲ. ನಿಮಗೆ ಪಿ ಡಬ್ಲ್ಯೂ ಡಿ ಮಂತ್ರಿ ಕೊಡಬೇಕಿತ್ತು ಅಥವಾ ಪ್ರ ಮುಖ್ಯಮಂತ್ರಿ ಪವರ್ಸ್ನ ನಿಮಗೆ ಕೊಡ್ತೀವಿ ಅಂತ ಕುಮಾರಸ್ವಾಮಿ ಅವರು ಹೇಳಿದರು, ಕುಮಾರಣ್ಣವ್ರು ಹೇಳಿದರು. ಏನು ಮಾಡೋದು, ಸಮ್ಮಿಶ್ರ ಸರ್ಕಾರ ಬಂತು, ಅಲ್ಲಿ ಆಗಲಿಲ್ಲ, ಅವಕಾಶ ಆಗಲಿಲ್ಲ, ನಿಮ್ಗೆ ಅವಕಾಶ ಮಾಡಿಕೊಟ್ರು ಯಾವುದು ಉನ್ನತ ಶಿಕ್ಷಣ ಸಚಿವ. ಅದಾದ ನಂತರದಲ್ಲಿ ನಿಮಗೆ ನಿಮ್ಮ ಮಗನಿಗೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಟಿಕೆಟ್ ಕೊಟ್ಟರು, ನೀವು ಹೇಳಿದ ಅಂಥವ್ರಿಗೆ ಸುತ್ತಮುತ್ತ ಕ್ಷೇತ್ರಗಳಿಗೆ ಟಿಕೆಟ್ ಕೊಟ್ಟರು, ಎಲ್ಲ ಆಯಿತು. ಇದು ನಾನು ಹೇಳೋದು ಜಿ ಟಿ ದೇವೇಗೌಡ್ರೆ, ನಿಮಗೇನೋ ಎಪ್ಪತ್ತೆರಡು ವರ್ಷ, ಹರೀಶ್ ಗೌಡಂಗೆ ಒಳ್ಳೆ ವರ್ಚಸ್ಸಿದೆ, ನಮಗಿಂತ ಎರಡು ಮೂರು ವರ್ಷ ದೊಡ್ಡವ್ರು ಇರ್ಬೋದು, ದೊಡ್ಡವನಿರ್ಬೋದು, ಮಂತ್ರಿ ಆಗೋ ಒಂದು ಎಲ್ಲ ಇದೆ. ಅಟ್ಲೀಸ್ಟ್ ನಿಮಗೆ ಸಿಗದೇ ಇರೋದು ಅವನಿಗೆ ಸಿಗ್ಬೋದು. ಈಗ ಮುಖ್ಯ ಸಚೇತಕ ಪೋಸ್ಟ್ ಕೊಟ್ಟಿದ್ದಾರಪ್ಪ. ಇದೇ ರೀತಿ ಹಿರಿಯರು ಕರೆಯಮ್ಮ ಅವರಾಗಿರ್ಬೋದು, ಪೂರ್ವ ನಾಯಕರಾಗಿರ್ಬೋದು, ಎಚ್ ಡಿ ಕೃಷ್ಣಪ್ಪನವ್ರು ಆಗಿರ್ಬೋದು, ರೇವಣ್ಣವ್ರು ಆಗಿರ್ಬೋದು, ಆ್ಯಂಡ್ then ಅಲ್ಲಿಂದ ಬಂದರೆ ಏನೋ ಇತರರು, ಮೊದಲನೇ ಸಲ ಗೆದ್ದಂಥ ಸಮೃದ್ಧಿ ಮಂಜುನಾಥ್ ಅವ್ರು ಆಗಿರ್ಬೋದು, ಆ್ಯಂಡ್ then ಅಲ್ಲಿಂದ ಬಂದರೆ ಶಿಡ್ಲಘಟ್ಟ ರವಿ. ಸೊ ಇವರೆಲ್ಲ ಈಗ ತಿರುಗಿ ಬಿದ್ದಿದ್ರೆ ಸೊ ಜಿ ಟಿ ದೇವೇಗೌಡರು ಒಂದಂತೂ ನಿಜ, ನೀವೇನಕ್ಕೆ ನಮ್ಮ ಪಕ್ಷನ ಅಥವಾ ಜೆ ಜೆ ಡಿ ಎಸ್ನ ಒಂಥರ ಏಳ್ಸಿ ಏಳ್ಸಿ ಮಾತಾಡೋದು ಅಂತಾರೆ, ಇರಲಿ, ಸಮಸ್ಯೆ ಇಲ್ಲ. ಆದರೆ ಒಂದಂತೂ ನಿಜ, ನೀವು ನೀವಾಗ ನೀವೇ ಹೋಗಿ ಕಾಂಗ್ರೆಸ್ಸಿಂದ ಹೋಗಲಿ, ಕಾಂಗ್ರೆಸ್ಸು ಅಧಿಕಾರಕ್ಕೆ ಬರುತ್ತೆ ಅನಿಸುತ್ತಾ ನಿಮ್ಮ ಪ್ರಕಾರ? ಯಾವುದೇ ಕಾರಣಕ್ಕೂ ಬರಲ್ಲ. ಏನೋ ಬೈ ಫ್ಲೂಕಲ್ಲಿ ಬಂದ್ಬಿಟ್ರು. ಅದೇ ನಿಮ್ಮಂಥ ಒಕ್ಕಲಿಗರು, ಅಂದರೆ ನೀವು ಇನ್ನೂ ನಕಲಿ ಒಕ್ಕಲಿಗರಾಗಿಲ್ಲ, ಒರ್ಜಿನಲ್ ಒಕ್ಕಲಿಗರು. ಸೊ ನಿಮ್ಮಂಥ ಒಕ್ಕಲಿಗರು ಅಂದರೆ ಡಿ ಕೆ she, Chaluvarayaswamy ಇಂಥವ್ರು ಅಲ್ಲಿ ಛಿದ್ರ ಛಿದ್ರ ಆಯಿತು, ಬಂತು, ಆಯಿತು, ಅವ್ರು ಗೆದ್ದಿದ್ದಾರೆ. ನೂರ ಮೂವತ್ತಾರು ಮುತ್ತು ರತ್ನಗಳನ್ನ ನಮ್ಮ ಜನ ಕೊಟ್ಟಿದ್ದಾರೆ, ಅದೆರಡು ಮಾತಿಲ್ಲ. ಆದರೆ ಒಂದಂತೂ ನಿಜ, ಈ ಬಾರಿ ನೀವು ಹೋದರೆ ಮೂವತ್ತರಿಂದ ಮೂವತ್ತೈದು ಸಾವಿರ ಸುಸ್ತು, ಇಪ್ಪತ್ತೈದು ಸಾವಿರನೇ ಸಿಗ್ಬೋದು ಅಷ್ಟೇ ನಿಮಗೆ. ಜನ ರೆಡಿಯಾಗಿದ್ದೀವಿ ಚಾಮುಂಡೇಶ್ವರಿಲಿ. ಚಾಮುಂಡೇಶ್ವರಿಯ ತಾಯಿ ಆಶೀರ್ವಾದ ಜೆ ಡಿ ಎಸ್ ಚಿಹ್ನೆಗೆ, ಜೆ ಡಿ ಎಸ್ ಅಭ್ಯರ್ಥಿಗೆ ಹೊರತು ಮತ್ಯಾರಿಗೂ ಅಲ್ಲ. ನೀವಿಲ್ಲ ಅಂದರೆ ಇನ್ನೊಬ್ಬರು, ಅವರಿಲ್ಲ ಅಂದರೂ ಮತ್ತೊಬ್ಬರು. ಸೊ ನಿಮ್ಗೆ ನಿಲ್ಲಕ್ಕೆ ಇಷ್ಟ ಇಲ್ವಾ, ನಿಮ್ಮ ಸ್ನೇಹಿತ ವಾಸು ಅವ್ರ ಮಗನ್ಗಾರ ರೆಫರ್ ಮಾಡಿ ಗೆಲ್ಲಿಸಿ, ಅವರು ಯಂಗ್ ಆ್ಯಂಡ್ ಎನರ್ಜೆಟಿಕ್ ಇದ್ದಾರೆ. ಇಲ್ವಾ ನಿಮ್ಮಲ್ಲೇ ಬೆಳವಾಡಿ ಶಿವಮೂರ್ತಿ, ಬೀರಿಹುಂಡಿ ಬಸವಣ್ಣ, ಮಾದೇಗೌಡರು ಇವ್ರನ್ನಾರು ನಿಲ್ಲಿಸಿ, ಯಾರೋ ಈ ಪೈಕಿ ಒಬ್ಬರನ್ನ ಅಭ್ಯರ್ಥಿ ಮಾಡಿ ನಿಲ್ಲಿಸಿ ಗೆಲ್ಲಿಸಿ. ಸೊ ಒಂದು ಒಳ್ಳೆ ಕೆಲಸ ಮಾಡಿ ಹೋಗಿ. ಹೋಗೋ ಟೈಮಲ್ಲಿ ಅಥವಾ ರಾಜಕೀಯ ನಿವೃತ್ತಿ ತಗೊಳ್ಳೋ ಟೈಮಲ್ಲಿ ಸೊ ಒಳ್ಳೆ ರೀತಿಯಾಗಿ ಹೋಗಿ ಅಂತ ನಮ್ಮ ಆಸೆ. ಇಲ್ಲ ನೀವು ದುರಹಂಕಾರ ಅಹಂಕಾರ ಮಾಡ್ಕೊಂಡು ಹೋಗ್ತೀನಿ ಅಂದರೆ ಏನು ಮಾಡೋಕ್ಕಾಗಲ್ಲ. ಎಷ್ಟೇ ಆಗಲಿ ನೀವು ಹಣದಲ್ಲಿ ದಮ್ಮು ತಾಕತ್ತಿರುವಂಥ ವ್ಯಕ್ತಿ. ಸೊ ಆ್ಯಂಡ್ then ಗುಣದಲ್ಲೂ ಅದನ್ನು ಎಕ್ಸ್ಪೆಕ್ಟ್ ಮಾಡ್ತೀವಿ. ಆಗಿಲ್ಲ ಅಂದರೆ ಏನು ಮಾಡೋಣ? ನಿಮ್ಗೆ ಯಾಕೆ ಮ ಸಾರಾ ಮಹೇಶ್ ಅವ್ರ ಮೇಲೆ ಸಿಟ್ಟೋ ಏನೋ, we don't know, ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಬಟ್ ಎರಡು ಇತಿಹಾಸ ತೆಗೆದಾಗ ಏನೋ ಅವ್ರಿಗೆ ಮೂಡಾ ಚೇರ್ಮನ್ ಕೊಟ್ಟಾಗ ನಿಮ್ಗೆ ಇಷ್ಟ ಇರಲಿಲ್ವಂತೆ, ಆದರೂ ಕುಮಾರಣ್ಣ ಅವ್ರು ಕೊಟ್ಟರು. ಅದಾದಮೇಲೆ ಕ್ಲೋಸ್ ಆದರೂ ಆಯ್ತಪ್ಪ, ಒಬ್ಬೊಬ್ರಿಗೆ ಒಬ್ಬೊಬ್ಬರು ಇಷ್ಟ ಆಗ್ತಾರೆ, ಇಲ್ಲ ಅಂತ ನಾವು ಹೇಳಲ್ಲ. ಸೊ ಒಂದಂತೂ ನಿಜ ಜಿ ಟಿ ದೇವೇಗೌಡ್ರೆ, ನಿಮಗೂ ಹಿರಿಯರಿದ್ದೀರಿ, ನಿಮ್ಗೆ ಹೇಳೋ ಅಷ್ಟು ದೊಡ್ಡವರು ನಾವು ಯಾರುಗಳು ಅಲ್ಲ. ಆದರೆ ಆ್ಯಸ್ ಎ ಮತ ಹಾಕೋ ಒಬ್ಬ ಚಾಮುಂಡೇಶ್ವರಿ ಮತದಾರನಾಗಿ ಹೇಳ್ತಿದ್ದೀನಿ, ದಯವಿಟ್ಟು ಬಿಟ್ಟು ಹೋಗಬೇಡಿ. ಹೋದರೆ ಏನೂ ಮಾಡೋಕ್ಕಾಗಲ್ಲ. ನೀವಿಲ್ಲಾಂದ್ರೆ ಯಾರು ನಿಲ್ತಾರೆ ಅವ್ರನ್ನ ಗೆಲ್ಲೋದಂತೂ ಖಂಡಿತ ಗೆಲ್ಲಿಸ್ತೀವಿ. ಸೊ ಒಂದು ಯೋಚನೆ ಮಾಡಿ, ಇಲ್ಲ ಅಂದರೆ ನಿಮ್ಮ ಮಗನ ಭವಿಷ್ಯಕ್ಕೆ ಕಲ್ಲಾಗಬೇಡಿ. ಯಾಕೆಂದರೆ ಈಗ ಇದ್ದೇ ಇರುತ್ತೆ, ನಮ್ಮ ತಾಳಪ್ಪ ನಮ್ಮಪ್ಪ ಇದು ಏನೋ ಇಲ್ಲ ಮನ್ಸು ಎಳೀತಾ ಇರುತ್ತೆ. ಅವರು ಏನಾರ ಕಾಂಗ್ರೆಸ್ಸಿಗೆ ಬಂದು ಆಯಿತು ಅಲ್ಲಿ ನಿಮ್ಮ ಒಂದು ದಮ್ಮು ತಾಕತ್ತು ತೋರಿಸಿ ಇಬ್ಬರು ಟಿಕೆಟ್ ತಗೊಂಡ್ರು ಇಬ್ಬರೂ ಸೋಲ್ತೀರ, ಅದಂತೂ ನೀವು ಶತಸಿದ್ಧ. ಹುಣಸೂರು ಹುಣಸೂರಲ್ಲಿ ಸೂರು ಕಟ್ಕೊಳ್ಳೋಕೆ ಕೊಡೋದು ಜೆ ಡಿ ಎಸ್ಗೆ, ಚಾಮುಂಡೇಶ್ವರಿ ತಾಯಿ ಆಶೀರ್ವಾದ ಇರೋದು ಜೆ ಡಿ ಎಸ್ಗೆ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ. ಸೊ ಹಾಗಾಗಿ ಇವನ್ನೆಲ್ಲ ಬಿಟ್ಟು ಬದಿಗೊತ್ತಿ ಆಯಿತಾ, ಏನೋ ಆಗಿದ್ದಾಯಿತು, ನೀವೇ ನಿಲ್ತೀವಿ ಅಂದರೂ ಓಕೆ, ಇಲ್ಲ ನೀವು ಯಾರಿಗೆ ಹೇಳ್ತೀರಾ ಅವ್ರಿಗೆ ಕೆಲಸ ಮಾಡ್ತಾರೆ ಅನ್ ಟಿಕೆಟ್ ಕೊಟ್ಟರೆ ಕೆಲಸ ಮಾಡ್ತೀವಿ ಅಂದರೂ ಓಕೆ. ಸೊ ಹಾಗಾಗಿ ಒಂದಂತೂ ನಿಜ, ಸೊ ಹಳೇದು ಹತ್ತಿರ ಎಣ್ಣಿನ ಒದಿಬೇಡಿ. ಆಯಿತು, ನಾವು ಏನೂ ಮಾಡೇ ಇಲ್ಲ ಅಂದ್ರೂ ಎರಡು ಸಾವಿರದ ಎಂಟರಲ್ಲಿ ಸೋತಿ ಮನೇಲಿ ಕೂತಿದ್ರಿ ರೀ, ಎರಡು ಸಾವಿರದ ಹದಿಮೂರರಲ್ಲಿ ಆ ಐದು ಜನದ ಪರಿಶ್ರಮಕ್ಕಾರ ಬೆಲೆ ಬೇಡವಾ ಜಿ ಟಿ ದೇವೇಗೌಡ್ರೆ? ಸೊ ಸ್ನೇಹಿತರೆ, ಹೋಗೋರ್ಗೇನು ಮಾಡೋಕ್ಕಾಗಲ್ಲ, ಇರೋರಿಗೆ ಕರ್ಕೋತೀವಿ, ಹೋಗೋರ್ನ ಏನು ಮಾಡೋದಕ್ಕೆ ಸಾಧ್ಯ ನಾವು ತಾನೇ. ಸೊ ಎನಿಹೌ ಇದು ಇವತ್ತಿನ ಒಂದು ಡೆವಲಪ್ಮೆಂಟು. ಸೊ ಜಿ ಟಿ ಡಿಗೆ ಜೆ ಡಿ ಎಸ್ ಬಾಗಿಲು ಬಂದ್ question mark. So J D ಎಸ್ಗೆ ಜೆ ಡಿ ಎಸ್ ಬಾಗ್ ಜೆ ಡಿ ಎಸ್ನ ಬಾಗಿಲು ಮುಚ್ಚಿ ಬಾಗಿಲು ಮುಚ್ಚಿತು ಅನಿಸುತ್ತೆ ಜೆ ಡಿ ಎಸ್ಗೆ, ಅದು ಕ್ವಶನ್ ಮಾರ್ಕು. ಸೊ ನೋಡೋಣ ಮುಂದೆ ಯಾವ್ಯಾವ ರೀತಿ ಏನೇನಾಗುತ್ತೆ ಎಲ್ಲ ಕಾದು ನೋಡೋಣ. As usual it's yours Karthik. ನಮಸ್ಕಾರ.